ಬಂಧುಗಳೇ ನಮಸ್ತೆ. ನೀವೀಗ ನೋಡ್ತಾ ಇರ್ತಕ್ಕಂಥ ದೃಶ್ಯ ತುಂಬ ವಿರಳವಾಗಿ ಕಾಣಸಿಗ್ತಕ್ಕಂಥ ಅಡಿಕೆ ಹೂವಿನ ದೃಶ್ಯ. ಒಮ್ಮೆಲೆ ನೋಡಿದ ಕೂಡಲೇ ಅಡಿಕೆಯ ಹಿಂಗಾರದ ತುದಿಗೆ ಹೂವನ್ನು ಪೋಣಿಸಿರೋ ಥರ ಕಂಡರೂ ಇದು ನ್ಯಾಚುರಲ್ ಆಗಿ ಅಡಿಕೆ ಹಿಂಗಾರದಲ್ಲಿ ಬಿಟ್ಟಿರ್ತಕ್ಕಂಥ ಹೂಗಳು. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಹನುಮಂತಪುರ ಗ್ರಾಮದ ಒಬ್ಬ ರೈತರ ಅಡಿಕೆ ತೋಟದಲ್ಲಿ ಈ ರೀತಿಯ ಒಂದು ಅಪರೂಪದ ದೃಶ್ಯ ಕಂಡುಬಂದಿದೆ. ನಾವೆಲ್ಲ ಅಡಿಕೆಯ ಹಿಂಗಾರ ಅರಳಾಗ್ಬಿಟ್ಟು ಹಾಗೆ ಕಾಯಿ ಕಟ್ಟೋದನ್ನು ನೋಡಿರ್ತೀವಿ. ಆದರೆ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯ ಅಡಿಕೆ ಹಿಂಗಾರದಲ್ಲಿ ಈ ರೀತಿ ಹಳದಿ ಹೂವನ್ನು ನೋಡುತ್ತಿರುವುದು ನಾವು ಇದೇ ಮೊದಲು. ಆದರೆ ನಮಗಿಂತ ಹಿರಿಯರು ನೋಡಿರಬಹುದು, ಅದು ಮುನ್ನೆಲೆಗೆ ಬರದೆ ಉಳಿದಿರಬಹುದು. ನೀವ್ಯಾರಾದರೂ ಈ ರೀತಿ ಅಡಿಕೆಯ ಹೂವನ್ನು ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಒಂದು ವಿಶೇಷವಾದ ಈ ಹೂವು ಬಿಟ್ಟಂಥ ಹಿಂಗಾರವನ್ನು ಪೂಜೆಯನ್ನು ಸಲ್ಲಿಸಿ ನೀರಿನಲ್ಲಿ ಬಿಡಲಾಗಿದೆ. ಮನುಷ್ಯ ತನ್ನ ಎರಡೂ ಕೈಗಳನ್ನು ಬಳಸಿ ಈ ರೀತಿಯ ಹೂಗಳನ್ನು ಈ ರೀತಿ ಪೋಣಿಸೋದು ಕಷ್ಟ ಸಾಧ್ಯ. ಆದರೆ ನಿಸರ್ಗದೇವಿ ತನ್ನ ಸೃಷ್ಟಿಯಲ್ಲಿ ಈ ರೀತಿಯೊಂದು ಅದ್ಭುತವನ್ನು ಸೃಷ್ಟಿಸಿರುವುದು ನಂಬಲು ಅಸಾಧ್ಯ. ನಂಬಲೇಬೇಕು, ಏಕೆಂದರೆ ಇದು ಪ್ರಕೃತಿಯ ವಿಸ್ಮಯ. ಈ ಅದ್ಭುತವನ್ನು ಕಣ್ತುಂಬಿಕೊಂಡ ನಮ್ಮೆಲ್ಲರ ಜೀವನ ತನ್ಮಯ. ಧನ್ಯವಾದಗಳು. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಬಂಧುಗಳೇ.